ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಭಾಗದ ಕೆರೆಗಳಿಗೆ ನೀರು ಹರಿಸುವ ಕಾಚಿನಹಳ್ಳಿ ಏತ ನೀರಾವರಿ ಯೋಜನೆಯ ಮೂರನೇ ಹಂತದ ನೀರು ಹರಿಸುವ ಕಾರ್ಯಕ್ಕೆ ಶಾಸಕ HD Revanna ಚಾಲನೆ. ಇದರೊಂದಿಗೆ ನೀರಿನ ಸಂಪೂರ್ಣ ಬಳಕೆಗೆ ಅಡ್ಡಿಯಾಗಿರುವ ಸಮಸ್ಯೆಗಳ ಕುರಿತಾಗಿ ಅಧಿಕಾರಿಗಳೊಂದಿಗೆ ಸ್ಥಳದಲ್ಲೇ ಪಟ್ಟಿ ಮಾಡಿಕೊಂಡ ರೇವಣ್ಣನವರು. ಎಂಎಲ್ಸಿ ಡಾಕ್ಟರ್ ಸೂರಜ್ ರೇವಣ್ಣ ಉಪಸ್ಥಿತಿ. ತಾಲೂಕಿನ ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆ, ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಣ್ಣೇಗೌಡ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಹೋಬಳಿ ಭಾಗದ ಮುಖಂಡರು. ಪಟ್ಟಣದಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ನೂತನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನ್ಯೂ ಸ್ಪರ್ಶ್ ಲೈಫ್ ಲೈನ್ ಆಸ್ಪತ್ರೆ ಅಕ್ಟೋಬರ್ 13ರ ಸೋಮವಾರದಂದು ಉದ್ಘಾಟನೆ. ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡರಿಂದ ಉದ್ಘಾಟನೆ ಎಂದ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಲೋಕೇಶ್. ಹಾಗೂ ಪಟ್ಟಣದಲ್ಲಿ 10 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕೋರ್ಟ್ ಕಟ್ಟಡದಲ್ಲಿ ಒಂದು ಕಟ್ಟಡದಿಂದ ಮತ್ತೊಂದು ಕಟ್ಟಡಕ್ಕೆ ಸಂಪರ್ಕ ಕಲ್ಪಿಸುವ ಸ್ಕೈವಾಕ್ ನಿರ್ಮಾಣಕ್ಕೆ 36 ಲಕ್ಷ ರೂನ ಕ್ರಿಯಾ ಯೋಜನೆ, ಶಾಸಕ ಸಿಎನ್ ಬಾಲಕೃಷ್ಣ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕಾಚಿನಹಳ್ಳಿ ಏತ ನೀರಾವರಿ ಯೋಜನೆಯ ಮೂರನೇ ಹಂತದ ನೀರು ಪೂರೈಸುವ ಕಾರ್ಯಕ್ಕೆ ಬಟನ್ ಒತ್ತುವ ಮೂಲಕ ಶಾಸಕ HD Revanna ಚಾಲನೆ ನೀಡಿದರು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ದೂತನೂರು ಕಾವಲಿನಲ್ಲಿ ಕಾಚಿನಹಳ್ಳಿ ಏತ ನೀರಾವರಿ ಯೋಜನೆಯ ಮೂರನೇ ಹಂತದ ನೀರು ಪೂರೈಸುವ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, 4400 ಎಕರೆ ಪ್ರದೇಶಕ್ಕೆ ನೀರೊದಗಿಸುವ ಮೂರನೇ ಹಂತದ ಕಾಚಿನಹಳ್ಳಿ ಏತ ನೀರಾವರಿ ಯೋಜನೆಯನ್ನು ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಮೊದಲ ಮತ್ತು ಎರಡನೇ ಹಂತದ ಯೋಜನೆಗೆ ಹಣ ಬಿಡುಗಡೆ ಮಾಡಿದರು. ಕಾಚಿನಹಳ್ಳಿ ಏತ ನೀರಾವರಿಯ ಮೊದಲನೇ ಹಂತದ ಯೋಜನೆ 1390 ಎಕರೆ, ಎರಡನೇ ಹಂತದ ಯೋಜನೆ 6610 ಎಕರೆ, ಮೂರನೇ ಹಂತದ ಯೋಜನೆಯಿಂದ 4400 ಎಕರೆಗೆ ನೀರು ಒದಗಿಸುತ್ತದೆ. 2019ರಲ್ಲಿ ಕುಮಾರಸ್ವಾಮಿಯವರು ಹಣ ಬಿಡುಗಡೆ ಮಾಡಿದ್ರು. ಮೂರನೇ ಹಂತ ಮುಗಿದು 4 ವರ್ಷ ಆಗಬೇಕಿತ್ತು. ಆದರೆ ಕೆಲವರು ಬೇಕೆಂದೇ ಹಲವು ಕಡೆ ರೈತರಿಂದ ಯೋಜನೆಗಾಗಿ ಅಡ್ಡಿಪಡಿಸಿದ್ರು. ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಪರಿಶೀಲನೆಗೆ ಬನ್ನಿ ಅಂದೆ. ಅವರು ಬಂದರೆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸ್ತೀನಿ ಎಂದು ಕೆಲವರು ಹೆದರಿಸಿದ್ದಾರೆ. ಹಾಗಾಗಿ ನೀವು ಹೋಗಿ, ನಾನೇ ಪರಿಶೀಲನೆ ಮಾಡುತ್ತೇನೆ ಎಂದು ಅಧಿಕಾರಿಗಳನ್ನು ಕಳುಹಿಸಿದ್ದೇನೆ. ರೈತರಿಗೆ ನೀರು ಪೂರೈಕೆ ಆಗಬೇಕು, ಕಾಲ ಬಂದಾಗ ಮಾತನಾಡುತ್ತೇನೆ ಎಂದು ಸಂಸದ ಶ್ರೇಯಸ್ ಪಟೇಲ್ ವಿರುದ್ಧ ಪರೋಕ್ಷವಾಗಿ ಅಸಮಾಧಾನ ಹೊರಹಾಕಿದ್ರು.
ಮುಂದುವರೆದು ಮಾತನಾಡಿ, ಮೊದಲ ಎರಡನೇ ಹಂತದ ಯೋಜನೆಯನ್ನು ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಿದ್ರು. ನಾನೇನು ಬೇಡ ಅಂದೇನಾ? 250 ಕೋಟಿ ರು ಖರ್ಚು ಮಾಡಿ ಆಸ್ಪತ್ರೆ ಕಟ್ಟಿಸಿದೆ. ಸಿದ್ದರಾಮಯ್ಯ ಅವರು ಬಂದು ಉದ್ಘಾಟನೆ ಮಾಡಿದ್ರು. ನಾನೇನು ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಿಲ್ಲ. ನಮಗೆ ಬೇಕಿರುವುದು ಜಿಲ್ಲೆಯ ಅಭಿವೃದ್ಧಿ, ಜನರ ಕೆಲಸ. ದಂಡಿಗನಹಳ್ಳಿ ಹೋಬಳಿಯ ಜನರ ಕನಸಿತ್ತು. ದೇವೇಗೌಡರು ಏನೂ ಮಾಡಲಿಲ್ಲ ಎನ್ನುತ್ತಿದ್ರು. ಈಗ ಮೂರನೇ ಹಂತದ ನೀರಾವರಿ ಯೋಜನೆಗೆ ಚಾಲನೆ ನೀಡಿದ್ದೇವೆ. ಸರ್ಕಾರ ನಮ್ಮ ಜಿಲ್ಲೆಯ ಕೆಲಸವನ್ನ ಸೂಕ್ತ ಕಾಲಕ್ಕೆ ಮಾಡಬೇಕು ಎಂದು ಹೇಳಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ, ತಹಸೀಲ್ದಾರ್ ಶಂಕರಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ತ್ಯಾಗರಾಜ್ ಸೇರಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ದಂಡಿಗನಹಳ್ಳಿ ಹೋಬಳಿ ಭಾಗದ ಮುಖಂಡರು ಹಾಜರಿದ್ದರು.
ನೀರು ಕೊಡೋದಕ್ಕೆ ಈಗ ಇದು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಂಥ ಕಾಲದಲ್ಲಿ ಮೊದಲನೇ ಹಂತ, ಎರಡನೇ ಹಂತ ಫಸ್ಟ್ ಮಾಡಿಸ್ತಾರೆ. ಮೊದಲನೇ ಹಂತದ್ದು 1390 ಎಕರೆ, ಎರಡನೇ ಹಂತದ್ದು 6610 ಎಕರೆ, ಮೂರನೇ ಹಂತದ್ದು ಇವತ್ತು 4400.
ಇಡು ನನ್ನ ಮೇಲೆ ಆಗಲಿ ಮೇಡಮ್.
2019ರಲ್ಲಿ ಕುಮಾರಣ್ಣರಿದ್ದಾಗ ಮಾಡಿದ್ದು, ಅವೆರಡು 2007ರಲ್ಲಿ ಮಾಡಿದ್ದು. ಈಗ ಇದು ಆಗಿ 4 ವರ್ಷ ಆಗಬೇಕಾಯ್ತು. ಈ ಮೂರನೇ ಹಂತದ್ದೇ ಏನಾಗಿದೆ, ಕೆಲವು ಕಡೆ ಬೇಕು ಅಂತೇಳಿ ರೈತರನ್ನ ತಡೆ ಹಿಡಿದು ನಾಲೆ ಕೆಲಸವನ್ನು ನಿಲ್ಲಿಸಿದ್ರು. 4-1 ಆಗಬೇಕು, 19-1 ಆಗಬೇಕು, 6-1 ಆಗಬೇಕು ಅಂತ ಅದು ಮಾಡಿಸಿ ಈಗ ಅದಕ್ಕೂ 14 ಕೋಟಿ ರಿಲೀಸ್ ಮಾಡಿಸ್ಕೊಟ್ಟಿದ್ದೀನಿ. ಥ್ರೂಔಟ್ ನಾಲೆ ಕೆಲಸ ಕಂಪ್ಲೀಟ್ ಆಗಿದೆ. ಈಗ ಕೆಲವು ಕಡೆ ಸತ್ತೆ ಬೆಳೆದಿದೆ, ಹುಲ್ಲು ತೆಗ್ದಿಲ್ಲ, ಇದು ಮಾಡಿಲ್ಲ, ಶೀಲ್ಡ್ ತೆಗ್ದಿಲ್ಲ, ಅದೆಲ್ಲ ಕ್ಲೀನಾಗಿ ತೆಗೆದು ನಾನೆಲ್ಲ ನಾಲೆ ಏರಿದ ಮೇಲೆ ಹೋಗಿ ಬಂದೆ. ಇನ್ಸ್ಪೆಕ್ಷನ್ನು ಮಾಡಿದೆ. ಇನ್ಸ್ಪೆಕ್ಷನ್ನು ಮಾಡಿ ನಮಗೆ ನೀರು ಬಿಡಿ, ಯಾವತ್ತಾರು ಬೇಕಾದ್ರೆ ಫಂಕ್ಷನ್ನ ನಾನು ಮಾಡಲಿ, ನಂದೇನು ಅಭ್ಯಂತರ ಇಲ್ಲ. ಪ್ರೋಟೋಕಾಲ್ ಪ್ರಕಾರ ಜನಕ್ಕೆ 4 ವರ್ಷ ಆಯ್ತು, ಇಷ್ಟೊತ್ತಿಗೆ ಕೆಲವು ಕಡೆ ಮಳೆ ಇಲ್ಲ, ಒಣಗ್ತವೆ ಬಿಸಿಲು. ನಾನು ಇಲಾಖೆ ಅಧಿಕಾರಿಗಳಿಗೆ ಇನ್ಸ್ಪೆಕ್ಷನಿಗೆ ಬನ್ನಿ ಅಂದೆ.
ಒಂಚೂರು ಹಿಂದಕ್ಕೆ
ನಾನು ಈಗ ಇನ್ಸ್ಪೆಕ್ಷನಿಗೆ ಬನ್ನಿ ಅಂದರೆ ಇವತ್ತೇನೋ ಇದು ಮಾಡ್ತೀವಿ ಅಂತಾರೆ. ನಾನು ಅದಕ್ಕೆ ಯಾರು ಸಸ್ಪೆಂಡ್ ಆದ್ರು ಮಾಡ್ಕೆ ಏನಾರು ಅದಕ್ಕೆ ಬೇಡಪ್ಪ ಹೋಗಿ ನೀವು ಅಂತ ಹೇಳಿ ನಾನೇ ಇನ್ಸ್ಪೆಕ್ಷನ್ ಮಾಡ್ಕೊತೀನಿ, ಆಮೇಲೆ ನನ್ನ ಕಾಲ ಬಂದಾಗ ಮಾತಾಡ್ತೀನಿ ಅಂತೇಳಿ. ನನಗೆ ಒಟ್ಟಿನಲ್ಲಿ ಜನಕ್ಕೆ ನೀರು ಹೋಗ್ಬೇಕು. ಮೊದಲನೇ ಅಂತನೂ ಎರಡನೇ ಅಂತ ಮಾಡಿದೆ, ಬಂದು ಸಿದ್ದರಾಮಯ್ಯನವರೇ ಉದ್ಘಾಟನೆ ಮಾಡಿದರು. ನನಗೆ ಬೇಡ ಅದನ್ನ. ಹಾಸನ ಆಸ್ಪತ್ರೆ ಕಟ್ಟಿಸ್ದೆ, 250 ಕೋಟಿ ಖರ್ಚು ಮಾಡಿ ಸಿದ್ದರಾಮಯ್ಯನವರೇ ಬಂದು ಉದ್ಘಾಟನೆ ಮಾಡಿದರು. ಹಿಂದೊಂದು ಸಾರಿ ಹಾಸ್ಪಿಟ್ಲ್ ಓಪನ್ ಮಾಡಿದೆ, ಆಗಲೂ ಬಂದು ಓಪನ್ ಮಾಡಿ. ನಾನೇನು ಅದಕ್ಕೆ ಅಂತಲ್ಲ, ನಮಗೆ ಬೇಕಾಗಿರೋದು ಜಿಲ್ಲೆಯ ಅಭಿವೃದ್ಧಿ, ಜನದ ಕೆಲಸ ಆಗಬೇಕು. ಇವತ್ತು ದಂಡಿಗನಹಳ್ಳಿ ಹೋಬಳಿದು ಭಾರಿ ದಿನದ ಬೇಡಿಕೆ ಇತ್ತು.
ಏನಪ್ಪ ದೇವೇಗೌಡರು ಮಾಡಲಿಲ್ಲ ಅಲ್ಲ. ಈ ಮೂರನ್ನು ಒಂದನೇ ಹಂತದ ಕಾಚೇನಹಳ್ಳಿ ಇರ್ಬೋದು, ಎರಡನೇ ಹಂತದ ಕಾಚೇನಹಳ್ಳಿ ಇರ್ಬೋದು, ಮೂರನೇ ಒಟ್ಟು 13,000 ಎಕರೆಗೆ, ಸ್ವಲ್ಪ ಇರ್ರಿ, 13,000 ಎಕರೆ ನೀರಾವರಿ ಕೊಡೋದು. ಮತ್ತು ಅದ್ರ ಜೊತೆಗೆ ಆಲ್ಗೋಡ್ನಹಳ್ಳಿನಲ್ಲಿ ಕೆರೆ ತುಂಬಿಸೋದಕ್ಕೆ ಅದನ್ನು ಕುಮಾರಣ್ಣರಿದ್ದಾಗ 48 ಕೋಟಿ ರೂಪಾಯಿಗೆ ಅಪ್ರೂವ್ ಮಾಡಿಸಿ ಈಗ ನೀರು ಹೋಗ್ತಾಯಿದೆ. ಮತ್ತು ಆಲ್ಗೋಡ್ನಹಳ್ಳಿ ಕೆರೆಗೆ, ಶಂಭುಗೌಡನ ಕೆರೆಗೆ ಹೊಳೆಯಿಂದನೇ ನೀರು ಹತ್ತೋದು, ಅದು ಕೆಲಸ ಆಗಿದೆ. ಲ್ಯಾಂಡ್ ಅಕ್ವಿಷನ್ಗೆ ಅದಕ್ಕೂ ದುಡ್ಡು ಕೊಡಿಸಿದ್ದೀನಿ. ಅದು ಇನ್ನೊಂದು 2-3 ತಿಂಗಳಲ್ಲಿ ಯಾವಾಗಲೂ 365 ತಿಂಗಳು ಆಲ್ಗೋಡ್ನಹಳ್ಳಿ ಕೆರೆಯಿಂದ, ಶಂಭುಗೌಡನ ಕೆರೆಯಿಂದ ಆ ಭಾಗದ ಕೆರೆಗಳಿಗೆ ಅಚ್ಚುಕಟ್ಟಿಗೆ ನಮ್ಮ ಬರಗೂರು ಇರ್ಬೋದು, ಅವರು ಭಾರಿ ದಿನದ ಬೇಡಿಕೆ, ಅದೊಂದು ಮಾಡಿಕೊಟ್ಬಿಟ್ರಣ್ಣ ಬರಗೂರು ದೊಡ್ಡ ಮತ್ತೆ.
ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿ ಕೇಂದ್ರದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಣ್ಣೇಗೌಡರು ಅವಿರೋಧವಾಗಿ ಆಯ್ಕೆಗೊಂಡರು. ಬಾಗೂರು ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಡಿಎನ್ ಕೆಂಪೇಗೌಡ ರಾಜೀನಾಮೆ ನೀಡಿದ್ರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣೇಗೌಡ ಉರುಫ್ ಸ್ವಾಮಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿ ಹರೀಶ್ ಘೋಷಿಸಿದರು. ನೂತನ ಅಧ್ಯಕ್ಷ ಅಣ್ಣೇಗೌಡ ಮಾತನಾಡಿ, ತಮ್ಮ ಅಧಿಕಾರಾವಧಿಯ ಮೊದಲ ಆದ್ಯತೆಯಾಗಿ ಗ್ರಾಮ ಸ್ವಚ್ಛತೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು, ರಸ್ತೆ ಸ್ವಚ್ಛತೆ, ವಿದ್ಯುತ್ ದೀಪದ ವ್ಯವಸ್ಥೆ ಸೇರಿದಂತೆ ಶಾಸಕರ ಸಹಕಾರ ಪಡೆದು ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಎಪಿಎಂಸಿ ಮಾಜಿ ಅಧ್ಯಕ್ಷ ಬಿಎಚ್ ಶಿವಣ್ಣ ಮಾತನಾಡಿ, ನೂತನ ಅಧ್ಯಕ್ಷರು ಎಲ್ಲಾ ಸದಸ್ಯರ ಸಲಹೆ ಸಹಕಾರವನ್ನು ಪಡೆದು ಬಾಗೂರು ಹೋಬಳಿ ಕೇಂದ್ರ ಸೇರಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಸ್ವಚ್ಛತೆ, ಕುಡಿಯುವ ನೀರಿಗೆ ಪ್ರಮುಖವಾಗಿ ಗಮನಹರಿಸುವಂತೆ ಸಲಹೆ ನೀಡಿದರು. ನೂತನ ಅಧ್ಯಕ್ಷರನ್ನ ಗ್ರಾಮ ಪಂಚಾಯಿತಿ ಎಲ್ಲಾ ಸದಸ್ಯರು, ಮುಖಂಡರುಗಳು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ವರಲಕ್ಷ್ಮಿ ಕಾಂತರಾಜ್, ಸದಸ್ಯರಾದ ಅನಸೂಯ ಚಂದ್ರೇಗೌಡ, ರೂಪಾ ರಘು, ಸಾಕಮ್ಮ ಬಸವಲಿಂಗ, ಲಕ್ಷ್ಮಣ್, ವೆಂಕಟೇಶ್, ಪೂರ್ಣಿಮಾ, ರಂಗಸ್ವಾಮಿ, ಸುಮಿತ್ರಾ, ರೇಣುಕಾ, ಶಂಕರ್, ಮುಖಂಡರಾದ Mallesh, Kantharaj, Chandregowda, studio Raghu, PDO SJ Ramesh, ಕಾರ್ಯದರ್ಶಿ ಎಂಆರ್ ರಾಣಿ, ಬಿಲ್ ಕಲೆಕ್ಟರ್ ನವೀನ್, ಯುವ ಮುಖಂಡರಾದ ಧರಣಿಕುಮಾರ್, ಸಂಜು ಸೇರಿದಂತೆ ಇತರರು ಹಾಜರಿದ್ದರು.
ಶಿವಣ್ಣನವರೇ, ಬಸವಣ್ಣವರೇ, ಇಲ್ಲಿ ಪಂಚಾಯಿತಿಯ ಎಲ್ಲ ನಮ್ಮ ಸದಸ್ಯರೇ, ನಮ್ಮ ಇವತ್ತಿನ ದಿನದಲ್ಲಿ ಅಧ್ಯಕ್ಷ ಮಾಡೋದಕ್ಕೆ ನಮ್ಮ ಬಾಲಕೃಷ್ಣವರು ನಮಗೆ ಆದ್ಯತೆ ಕೊಟ್ಟು ಅಧ್ಯಕ್ಷ ಮಾಡಿದ್ದಾರೆ. ಅವರಿಗೆ ನಾವು ಅನಿಸುತ್ತಾ ಒಂದೆರಡು ಮಾತು. ನನ್ನ ನೂತನವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ನಿಮಗೆ ತುಂಬ ಹೃದಯದ ಕೃತಜ್ಞತೆಯನ್ನು ತಲುಪಿಸ್ತಾ ಇದ್ದೀನಿ. ನಮ್ಮ ಅವಧಿಯಲ್ಲಿ ಮತ್ತು ನೀರು, ಸ್ವಚ್ಛತೆ, ಬೀದಿ ಲೈಟನ್ನು ಮತ್ತು ಸಣ್ಣ ಪುಟ್ಟ ಹಲವಾರು ಕಷ್ಟಕ್ಕೆ ಆ ಕೆಲಸಗಳು ಬಂದರೆ ನಮ್ಮ ಮಿತಿ ಮೀರಿ ಕೆಲಸ ಕಾರ್ಯಗಳನ್ನು ನಾನು ಮಾಡ್ತೀನಿ ಅಂತ ಈ.
ನೂತನ ಅಧ್ಯಕ್ಷರಾಗಿ ಆಯ್ಕೆ ಇರುವಂಥ ನಮ್ಮ ಹೊನ್ನನಹಳ್ಳಿ ಅಣ್ಣೇಗೌಡ್ರೆ ಹಾಗೂ ಮಾಜಿ ತಾಲೂಕ್ ಪಂಚಾಯತಿಯ ಸದಸ್ಯರಾದಂಥ ನಮ್ಮ ಬಸವರಾಜ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ಚಂದ್ರಣ್ಣ, ನಮ್ಮ ರಘು, ನಮ್ಮ ಚಂದ್ರು, ನಮ್ಮ ಕಾಂತರಾಜು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಕೆಂಪೇಗೌಡರು ಹಾಗೂ ಎಲ್ಲ ನಮ್ಮ ಬಾಗೂರು ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮಗಳಿಂದ ಬಂದಿರುವಂಥ ಮುಖಂಡರೇ ಹಾಗೂ ಗ್ರಾಮಸ್ಥರು, ಏನು ಇವತ್ತು ಒಂದು ಇದ್ ಪ್ರಕಾರ ಇವತ್ತು ಏನು ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಸೇರಿ ನೂತನವಾಗಿ ಇವತ್ತು ನಮ್ಮ ಸ್ವಾಮಿಯವರನ್ನ ಅಧ್ಯಕ್ಷರಾಗಿ ಇವತ್ತು ಬಾಗೂರು ಗ್ರಾಮ ಪಂಚಾಯತಿಗೆ ಆಯ್ಕೆಯನ್ನು ಮಾಡಿದ್ದಾರೆ. ಅವರು ಕೂಡ ಹೆಚ್ಚಿನ ಒಂದು ಉತ್ಸಾಹದಿಂದ ಈ ಒಂದು ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಾಕೆಂತಂದರೆ ಏನು ಈ ಪಂಚಾಯತಿ ಒಂದು ಕರ್ತವ್ಯ ಏನಪ್ಪ ಅಂದರೆ ಪ್ರಪ್ರಥಮವಾಗಿ ನೀರಿನ ಒಂದು ಆದ್ಯತೆಯನ್ನು ಕೊಡಬೇಕು, ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಬೇಕು. ಅದ್ರ ಜೊತೆಗೆ ಏನು ಎಲ್ಲ ಈ ಚರಂಡಿಗಳು ಇರ್ಬೋದು, ಮತ್ತೊಂದು ಎಲ್ಲ ಕ್ಲೀನ್ನೆಸ್ಗೆ ಆದ್ಯತೆಯನ್ನು ಕೊಟ್ಟು ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಈ ಪಂಚಾಯತಿ.
ಚನ್ನರಾಯಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ರಸ್ತೆಯಲ್ಲಿನ ಟಿವಿಎಸ್ ಶೋರೂಮ್ ಎದುರು ನೂತನವಾಗಿ ನಿರ್ಮಿಸಿರುವ ನ್ಯೂ ಸ್ಪರ್ಶ್ ಲೈಫ್ಲೈನ್ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮವನ್ನು ಅಕ್ಟೋಬರ್ 13ರಂದು ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಮೂಳೆ ಮತ್ತು ಕೀಲು ತಜ್ಞ ಡಾಕ್ಟರ್ ಬಿಎಸ್ ಲೋಕೇಶ್ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಗುರುವಾರದಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, 100 ಹಾಸಿಗೆಯುಳ್ಳ ಸುಸಜ್ಜಿತವಾದ ಆಸ್ಪತ್ರೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಉದ್ಘಾಟಿಸುವರು. ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಸೇರಿದಂತೆ ಸಂಸದರು, ಪುರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರು, ಗಣ್ಯರು ಪಾಲ್ಗೊಳ್ಳುವರು ಎಂದರು. ಆಸ್ಪತ್ರೆಯಲ್ಲಿ ಜನರಲ್ ಮೆಡಿಸಿನ್, ಕ್ಯಾನ್ಸರ್, ಶ್ವಾಸಕೋಶ, ಸರ್ಜರಿ, ಸ್ತ್ರೀರೋಗ, ಮಕ್ಕಳ ವಿಭಾಗ, ಮೂಳೆ ರೋಗ, ನರರೋಗ, ಗ್ಯಾಸ್ಟ್ರಿಕ್, ಚರ್ಮ ರೋಗ, ದಂತವೈದ್ಯಕೀಯ ಸೇರಿ ಎಲ್ಲ ತರಹದ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸಾ ಸೌಲಭ್ಯ ಸಿಗಲಿದೆ. ಪಟ್ಟಣದಲ್ಲೇ ಪ್ರಥಮವಾಗಿ ವೆಂಟಿಲೇಟರ್ ಐಸಿಯು ಆರಂಭಿಸಲಾಗುತ್ತಿದೆ. ಅತ್ಯಾಧುನಿಕ ಸೌಲಭ್ಯವುಳ್ಳ ಪ್ರಯೋಗಾಲಯ, ಎನ್ಐಸಿಯು, ಮಾಡ್ಯುಲರ್ ಓಟಿ ಸೌಕರ್ಯ ಲಭ್ಯ ಇದೆ. ಮೈಸೂರು, ಬೆಂಗಳೂರಿನಲ್ಲಿ ಸಿಗುವ ಉತ್ತಮ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ನಮ್ಮ ಆಸ್ಪತ್ರೆಯಲ್ಲಿ ಕಡಿಮೆ ದರಕ್ಕೆ ಸಿಗಲಿದೆ. ಎಲ್ಲ ರೀತಿಯ ವೈದ್ಯಕೀಯ ಪರೀಕ್ಷೆಗಳು ಒಂದೇ ಕಟ್ಟಡದಲ್ಲಿ ಸಿಗಬೇಕೆಂಬ ಆಶಯದೊಂದಿಗೆ Doctor Lokesh, Doctor Praveen, Doctor Venkatesh ಮತ್ತು ಡಾಕ್ಟರ್ ಶಾಬಾಜ್ ಸೇರಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದ ಮೈಸೂರು ರಸ್ತೆಯ ವಿನಾಯಕ ಸ್ಪರ್ಶ್ ಆಸ್ಪತ್ರೆಯನ್ನೀಗ ನ್ಯೂ ಸ್ಪರ್ಶ್ ಲೈಫ್ಲೈನ್ ಆಗಿ ಹೊಸದಾಗಿ ಆರಂಭಿಸುತ್ತಿದ್ದೇವೆ ಎಂದರು. ರೋಗಿಗಳಿಗೆ ಆಯುಷ್ಮಾನ್, ಯಶಸ್ವಿನಿ, ಆರೋಗ್ಯ ಸಂಜೀವಿನಿ ಸೇರಿದಂತೆ ಸರ್ಕಾರಿ ಮತ್ತು ಖಾಸಗಿ ನಗದು ರಹಿತ ಸ್ಕೀಮ್ಗಳನ್ನು ಅಳವಡಿಸಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಕೆ ಪ್ರವೀಣ್, ಡಾಕ್ಟರ್ ಶಾಬಾಸ್ ಬೇಗ್ ಉಪಸ್ಥಿತರಿದ್ದರು.
ಒಂದು 8-10 ವರ್ಷದ ಸೊ 8-10 ವರ್ಷದಿಂದ ನಾವು ಹೇಗೆ ನೋಡ್ಕೊಂಬಂದು ನಮ್ಗೆ ಏನು ಅನಿಸ್ತು, ಚನ್ನರಾಯಪಟ್ಟಣದಲ್ಲಿ ಒಂದು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಬೇಕಾಗುತ್ತೆ. ಏನು ಅಂದರೆ, ಈಗ ಇಂಡಿವಿಜುವಲ್ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಇಟ್ಟರೆ, ಯಾವ್ದಾದ್ರು ಒಂದು ಪೇಷಂಟ್ ಬಂದರೆ ನಾವು ಏನು ಪೂರ್ಣ ಪ್ರಮಾಣದ ಚಿಕಿತ್ಸೆ ಕೊಡೋಕ್ಕಾಗಲ್ಲ. ಸೊ ಏನು ಮಾಡಬೇಕಾಗುತ್ತೆ, ಅವ್ರನ್ನ ಹಾಸನ್ನು, ಬೆಂಗಳೂರು, ಮೈಸೂರು ಆ ಥರ ಯೂಶ್ವಲಿ ಹೋಗ್ತಾಯಿದ್ರು. ಮತ್ತು ಇನ್ನೊಂದೇನೆಂದರೆ ಟೈಮು ತುಂಬ ಇಂಪಾರ್ಟೆಂಟ್. ಟೈಮು ಸಖತ್ ಇಂಪಾರ್ಟೆಂಟ್. ಯಾಕೆಂದರೆ ಇಂಟ್ಯೂಬೇಷನ್ನು ಅಥವಾ ಬೇರೆ ಹೆಚ್ಚಿನ ಚಿಕಿತ್ಸೆ ಸರಿಯಾದ ಸಮಯ ಸಿಗದೇ ಇದ್ದರೆ ತುಂಬ ಡೆತ್ಗಳಾಗ್ತವೆ. ಸೊ ನಾವು ಈಗ 8-10 ವರ್ಷದಿಂದ ಅದನ್ನು ನೋಡ್ತಾ ಬಂದು, ಮತ್ತು ಚನ್ನರಾಯಪಟ್ಟಣದಲ್ಲಿ ವೆಂಟಿಲೇಟರ್ ವ್ಯವಸ್ಥೆ ಆಗ್ಬೋದು ಅಥವಾ ಹೈಯರ್ ಎಂಡ್ ಚಿಕಿತ್ಸೆಗಳಾಗ್ಬೋದು ಸರಿಯಾಗಿ ಸಿಗ್ತಾ ಇಲ್ಲ. ಸೊ ಈಗ ವೆಂಟಿಲೇಟರ್ ವ್ಯವಸ್ಥೆ ಎಲ್ಲ ಇಲ್ಲೇ ಮಾಡಿದ್ರೆ ನಾವು ನೋಡಿರೋ ಪ್ರಮಾಣದಲ್ಲಿ almost every month minimum 3-4 days just ನಮ್ಮ ಒಂದು ಹಾಸ್ಪಿಟಲ್ ನಾವು ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ, ಪೇಷಂಟ್ನ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಾದ್ರೆ ಆಗ್ತಾ ಇದೆ ಡೆತ್ಗಳು. ಇದನ್ನ ಅಟ್ಲೀಸ್ಟ್ ಒಂದು ಪ್ರಮಾಣದಲ್ಲಿ ತಡಿಬೋದು. ಏನು ಅಂದರೆ, ಈಗ ಚನ್ನರಾಯಪಟ್ಟಣದಲ್ಲಿ ಏನೋ ಒಂದು ವೆಂಟಿಲೇಟರ್ಗೆ ಹಾಕ್ಬೋದು, ಇಂಟ್ಯೂಬೇಷನ್ ಮಾಡಿದ್ರೆ, ಈಗ ನಾವು ಕರೋನಾ ಟೈಮಲ್ಲೂ ನಾವು ಎಷ್ಟೋ ವೆಂಟಿಲೇಟರ್ಗೆ ಹಾಕಿದರೆ ಇನ್ನೂ ಒಂದು ನಾವು ಆ್ಯಕ್ಚುಲಿ ಚನ್ನರಾಯಪಟ್ಟಣದಲ್ಲಿ ಸ್ಪರ್ಶ ಹಾಸ್ಪಿಟ್ಲು ಮತ್ತು ಕೆಲವು ಹಾಸ್ಪಿಟ್ಲ್ಗಳಲ್ಲಿ ಮಾತ್ರ ಕರೋನಾ ಟ್ರೀಟ್ಮೆಂಟ್ ಕೊಟ್ಟರು. ಆ್ಯಕ್ಚುಲಿ ಎಲ್ಲ ಹಾಸ್ಪಿಟ್ಲ್ಗಳಲ್ಲೂ ಕೊಡಲಿಲ್ಲ ನಮಗೆ. ಆ್ಯಕ್ಚುಲಿ ಆಗ ವೆಂಟಿಲೇಟ್ರು ಅಥವಾ ಈ ಥರ ಸ್ಪೆಷಾಲಿಟಿ ಇರೋ ಹಾಸ್ಪಿಟ್ಲ್ ಇದ್ದಿದ್ರೆ ಇನ್ನೂ ಒಂದು ಪ್ರಮಾಣದಲ್ಲಿ ನಾವು ಜನಗಳನ್ನ ಉಳಿಸ್ಕೊಳ್ಳೋದು ಪ್ರಯತ್ನ ಪಡ್ಬೋದಾಗಿತ್ತು. ಏನು ನಾವು ಮಾಡಿದ್ವೋ ಮ್ಯಾಕ್ಸಿಮಮ್ ಪ್ರಯತ್ನ ನಾವು ಪಟ್ಟು ಉಳಿಸೋದಕ್ಕೆ ಶಾಬಾಜ್ ಡಾಕ್ಟ್ರು ಎಲ್ಲ ನಾವು ಪ್ರಯತ್ನ ಪಟ್ಟು ನಮ್ಮ ಹಾಸ್ಪಿಟ್ಲಿಗೆ ಇದ್ದಿದ್ದ ಫೆಸಿಲಿಟೀಸ್ಗಳಲ್ಲಿ ಒಂದು ವೇಳೆ ವೆಂಟಿಲೇಟರ್ ಅಥವಾ ಏನಾದರೂ ಹೆಚ್ಚಿನ ಚಿಕಿತ್ಸೆಗಳು ಈ ಥರದ್ದು ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿದರೆ ನಮಗೆ ಅನಸ್ತೀಷಿಯಾ ಡಾಕ್ಟರ್ಗಳಾಗ್ಬೋದು, ICU care ಆಗ್ಬೋದು, ಎಲ್ಲ ಸಿಕ್ಕಿದರೆ ಉಳಿಸ್ಕೊಳ್ಳೋ ಚಾನ್ಸಸ್ ತುಂಬ ಇತ್ತು. ಸೊ ನಮಗೇನಂದರೆ ಈಗ ಆಲ್ಮೋಸ್ಟ್ 20 years, 10 years back ಎಲ್ಲ ಹೇಗಿತ್ತು ಅಂದರೆ, ಇಂಡಿವಿಜುವಲ್ ಡಾಕ್ಟರ್ಸು ಯಾವುದೋ ಒಂದು ಕ್ಲಿನಿಕ್ಕು ಅಥವಾ ನಾವೇನೋ ಒಂದು ಮಾಡಿಕೊಂಡು ಮಾಡ್ಬೋದಾಗಿತ್ತು. ಈಗ ಹೇಗೆ ಡೆವಲಪ್ ಆಗ್ತಾ ಇದೆ ಸಮಾಜ ಅಂದರೆ ನಮ್ಮ ಅಥವಾ ಹೆಲ್ತ್ ಕೇರ್ ಸಿಸ್ಟಮ್ ಅಂದರೆ ನಮಗೆ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಬೇಕಾಗುತ್ತೆ. ಎಲ್ಲ ಒಂದು ಯಾವ್ದಾರೋ ಒಂದು ಆಕ್ಸಿಡೆಂಟ್ ಕೇಸ್ ಬರ್ಬೋದು, ಫಿಸಿಷಿಯನ್ ಬೇಕಾಗ್ತಾರೆ, ಅನಸ್ತೀಷಿಯಾ ಡಾಕ್ಟ್ರು ಬೇಕಾಗ್ತಾರೆ, ಆರ್ಥೋಪೆಡಿಕ್ಸು ಬೇಕಾಗ್ತಾರೆ, ನ್ಯೂರೋ ಸರ್ಜನು ಬೇಕಾಗ್ತಾರೆ. ಎಲ್ಲ ಇದ್ದಾಗ ಪೇಷಂಟು ಅವ್ರನ್ನ ಜೀವಕ್ಕೆ ಅಥವಾ ಅವರ ಹೆಚ್ಚಿನ ಚಿಕಿತ್ಸೆಗೆ ತುಂಬ ಸಹಕಾರ ಆಗುತ್ತೆ. ಈಗೇನಾದರೂ ನಾವು ಈ ಇಂಡಿವಿಜುವಲ್ ಚಿಕ್ಕ ಹಾಸ್ಪಿಟ್ಲ್ಗಳಲ್ಲಾಗಿದ್ರೆ ನಮ್ಮ ಪ್ರಯತ್ನ ಅಂತೂ 100% ಇರುತ್ತೆ. ಬಟ್ ಅದಕ್ಕೆ ತಕ್ಕನಾಗಿ ಇನ್ಸ್ಟ್ರೂಮೆಂಟ್ಸ್ಗಳು ಅಥವಾ ವೆಂಟಿಲೇಟರ್ಗಳು, ಆ್ಯಂಬುಲೆನ್ಸ್ ವ್ಯವಸ್ಥೆ ಅವೆಲ್ಲ ಇರೋದಿಲ್ಲ. ಸೊ ಈ ಪ್ರಮಾಣದ ಈ ಥರ ಟ್ರೀಟ್ಮೆಂಟ್ ಕೊಡೋದಕ್ಕೋಸ್ಕರ ನಾವು ಚನ್ನರಾಯಪಟ್ಟಣದಲ್ಲಿ ಈ ಥರ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಹೇಗೆ ಹಾಸನ್ನು, ಮೈಸೂರು, ಬೆಂಗಳೂರಲ್ಲಿ ಸಿಗ್ತಾ ಇದೆ, ಅದು ನಮ್ಮ ಚನ್ನರಾಯಪಟ್ಟಣದಲ್ಲೇ ಸಿಕ್ಕರೆ ನಮ್ಮ ಚನ್ನರಾಯಪಟ್ಟಣ ಜನಕ್ಕೆ ಸಖತ್ ಹೆಲ್ಪ್ ಆಗುತ್ತೆ ಅಂತ. ಈಗ ಇಂಡಿವಿಜುವಲ್ ಇಂಡಿವಿಜುವಲ್ ನಾವು ಒಂದೊಂದು ಚಿಕ್ಕ ಕ್ಲಿನಿಕ್ಕು, ಚಿಕ್ಕ ಹಾಸ್ಪಿಟ್ಲು, ಇವರೊಬ್ಬರು ಒಂದು ಹಾಸ್ಪಿಟ್ಲು, ನಾನೊಂದು ಹಾಸ್ಪಿಟ್ಲು, ನಾನೊಂದು ಹಾಸ್ಪಿಟ್ಲು ಮಾಡಿಕೊಂಡ್ರೆ ಅದು ಜನಕ್ಕೆ ಅಷ್ಟೊಂದು ಹೆಲ್ಪ್ ಆಗಲ್ಲ. ಈಗ ಎಲ್ಲ ಡಾಕ್ಟರ್ಗಳು ಸೇರಿ ಮಲ್ಟಿ ಡಿಸಿಪ್ಲಿನರಿ ನಾವು ಥರ ಮಾಡಿದ್ರೇ ಜನಗಳಿಗೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ.
ಪಟ್ಟಣದ ನ್ಯಾಯಾಲಯದ ಸಂಕೀರ್ಣದಲ್ಲಿ ಒಂದರಿಂದ ಇನ್ನೊಂದು ಕಟ್ಟಡವನ್ನ ಸಂಪರ್ಕಿಸುವ ಸ್ಕೈವಾಕ್ ನಿರ್ಮಾಣಕ್ಕೆ ಕ್ರಿಯಾ ಯೋಜನೆ ಸಿದ್ಧಪಡಿಸಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ತಿಳಿಸಿದರು. ಪಟ್ಟಣದ ಬಿಎಂ ರಸ್ತೆಯಲ್ಲಿ 10 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ನೂತನ ನ್ಯಾಯಾಲಯಗಳ ಸಂಕೀರ್ಣದ ಕಟ್ಟಡ ಕಾಮಗಾರಿಯನ್ನ ಗುರುವಾರದಂದು ವೀಕ್ಷಿಸಿ ಅವರು ಮಾತನಾಡಿದರು. ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ 7 ನ್ಯಾಯಾಲಯಗಳು ಕರ್ತವ್ಯ ನಿರ್ವಹಿಸುತ್ತಿದ್ದು, ಇನ್ನೂ ಒಂದು ನ್ಯಾಯಾಲಯ ಮಂಜೂರಾಗಿದೆ. ಪ್ರಸಕ್ತ ಕರ್ತವ್ಯ ನಿರ್ವಹಿಸುತ್ತಿರುವ ಹಳೆಯ ಕಟ್ಟಡ ಮತ್ತು ಹೊಸ ಕಟ್ಟಡವನ್ನು ಸಂಪರ್ಕಿಸುವ ಸ್ಕೈವಾಕ್ ನಿರ್ಮಾಣಕ್ಕೆ 36 ಲಕ್ಷ ರು ಅಂದಾಜು ವೆಚ್ಚ ತಗುಲಲಿದ್ದು, ಇದಕ್ಕಾಗಿ ಕ್ರಿಯಾ ಯೋಜನೆ ಸಿದ್ಧಪಡಿಸಲಾಗಿದೆ.
ಇದೇ ಆವರಣದಲ್ಲಿರುವ ವಕೀಲರ ಸಂಘದ ಎರಡನೇ ಅಂತಸ್ತಿನ ನವೀಕರಣ ಕಾಮಗಾರಿಯನ್ನು ನಡೆಸಲಾಗಿದೆ. ಪೀಠೋಪಕರಣಗಳನ್ನು ಒದಗಿಸಲಾಗಿದೆ. ನೂತನ ಕಟ್ಟಡದ ಉದ್ಘಾಟನೆಯ ವೇಳೆಗೆ ಮುಂಭಾಗಕ್ಕೆ ಇಂಟರ್ಲಾಕ್ ವ್ಯವಸ್ಥೆ ಕಲ್ಪಿಸಲಾಗುವುದು. ಕಾಮಗಾರಿಯನ್ನು ಚುರುಕುಗೊಳಿಸುವ ನಿಟ್ಟಿನಲ್ಲಿ ಗುತ್ತಿಗೆದಾರರಿಗೆ 2 ತಿಂಗಳಲ್ಲಿ ಪೂರ್ಣಗೊಳ್ಳಬೇಕು. ಒಳಾಂಗಣ ಕಾಮಗಾರಿಯನ್ನು ನಿಗದಿತ ಅವಧಿಯಲ್ಲೇ ಮುಗಿಸಬೇಕು ಎಂದು ಸೂಚಿಸಿದ ಅವರು, ನಂತರವಷ್ಟೇ ಉದ್ಘಾಟನೆ ನೆರವೇರಿಸಲಾಗುವುದು ಎಂದರು. ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಲೋಕೋಪಯೋಗಿ ಇಲಾಖೆ ಎಇಇ ರುಕ್ಮಿಣಿ, ಜಗದೀಶ್, ವಕೀಲರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಪರಿಶೀಲನೆ ಮಾಡಲಿಕ್ಕೆ, ಕಟ್ಟಡದ ಕಾಮಗಾರಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಹಾಗೂ ನಾವು ಬಂದಿದ್ದೇವೆ. ಈ ಸಂದರ್ಭದಲ್ಲಿ PW AW ಇದ್ದಾರೆ, ಬಾರ್ ಕೌನ್ಸಿಲ್ ಚೇರ್ಮನ್ ಇದ್ದಾರೆ, ಎಲ್ಲ ಪದಾಧಿಕಾರಿಗಳಿದ್ದಾರೆ, ಪುರಸಭಾ ಅಧ್ಯಕ್ಷರಿದ್ದಾರೆ, ನಮ್ಮ ವಕೀಲ ವೃಂದ ಇದೆ, ವಿಶೇಷವಾಗಿ ಈ ಭಾಗದ ಎಲ್ಲ ಕಕ್ಷಿದಾರ ವೃಂದದವರು ಕೂಡ ಇದ್ದಾರೆ, ಎಲೆಕ್ಟ್ರಿಕಲ್ ನಮ್ಮ AW ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಈಗ ಇದೇನು 10 ಕೋಟಿಗೆ ಟೆಂಡರ್ ಆಗಿತ್ತು, ಅದನ್ನು ಪೂರ್ಣಗೊಳಿಸಿ, ಏಕೆಂದರೆ ಅದರೊಳಗಡೆ ಇಂಡೋರ್ ವರ್ಕು ಬಾಕಿ ಇತ್ತು, ಅದ್ರಲ್ಲಿ 10 ಕೋಟಿನಲ್ಲಿ ಇನ್ಕ್ಲೂಡ್ ಆಗಿರಲಿಲ್ಲ. ಹಿಂದೆ ನಾನು ಬಾರ್ ಕೌನ್ಸಿಲ್ ಬಂದಂಥ ಸಂದರ್ಭದಲ್ಲಿ ಒಳಗಡೆ ಇರ್ತಕ್ಕಂಥದ್ದು ಪೂರ್ಣ ಕಾಮಗಾರಿಗಳು ಮುಗಿದಲ್ಲೇ ನಾವು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಲ್ಲ ಅಂತ ಹೇಳಿದ್ರು. ಅದು ಸರಿನೂ ಕೂಡ, ಯಾಕೆಂದರೆ ಬರೀ ಬಿಲ್ಡಿಂಗ್ ಆಗ್ಬಿಟ್ಟು ಒಳಗಡೆ ಏನು ಕೂಡ ಕಾರ್ಯವೈಖರಿ ಮಾಡ್ಲಿಕ್ಕೆ ಆಗಲ್ಲ. ಗೌರವಾನ್ವಿತ ನ್ಯಾಯಾಧೀಶರು ಇರ್ಬೋದು, ಅದೇ ರೀತಿ ನಮ್ಮ ವಕೀಲರಿರ್ಬೋದು, ಕಕ್ಷಿದಾರರಿರ್ಬೋದು, ಯಾವುದೇ ರೀತಿ ಆಸನಗಳ ವ್ಯವಸ್ಥೆ ಇರಲಿಲ್ಲ, ಅಷ್ಟೇ ಆ ಡಯಾಸ್ ಇರಲಿಲ್ಲ. ಅದೆಲ್ಲನೂ ಕೂಡ ಇನ್ಕ್ಲೂಡ್ ಮಾಡಿ EFIನಲ್ಲಿ ಎಕ್ಸ್ಟ್ರಾ ಫೈನಾನ್ಷಿಯಲಿ ಇಂಪ್ಲಿಕೇಶನಲ್ಲಿ ಇದು ಇನ್ಕ್ಲೂಡ್ ಮಾಡಿ ಲಿಫ್ಟು ಕೂಡ ಅಳವಡಿಸ್ತಕ್ಕಂಥ ತೀರ್ಮಾನ ಮಾಡಿದೆ. ಅದ್ರ ಜೊತೆಗೆ ಒಳಗಡೆ ಇಂಡೋರ್ ಕಂಪ್ಲೀಟ್ ಮಾಡಲಿಕ್ಕೆ ಡೈರೆಕ್ಷನ್ ಆಗಿದೆ. ಜೊತೆಗೆ ಈ ವೆಹಿಕಲ್ ಪಾರ್ಕಿಂಗ್ ಎಲ್ಲಿ 2 ವೀಲರ್ ನಿಲ್ಲಿಸಬೇಕು, 4 ವೀಲರ್ ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ತೀರ್ಮಾನ ಮಾಡ್ತಾ ಇದ್ದೇವೆ. ಜೊತೆಗೆ ಎಲೆಕ್ಟ್ರಿಕಲ್ ಟ್ರಾನ್ಸ್ಫಾರ್ಮರ್ನ ಎಲ್ಲಿ ಅಳವಡಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಜಿಜ್ಞಾಸೆ ಇತ್ತು, ಅದನ್ನು ಇವತ್ತು ಅದನ್ನು ಕೂಡ ಫೈನಲ್ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ.
ಹಂಗೆ ಜನರೇಟರ್ ತಂದ.
ಅದಕ್ಕೆ ಜನರೇಟರ್ ಕೂಡ ಪಕ್ಕದಲ್ಲೇ, ಇದ್ರ ಪಕ್ಕದಲ್ಲೇ ಆಗ್ತದೆ ಜನರೇಟ್ರು, ಅದು ಕೂಡ ಅಳವಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ.
ಇದ್ರ ಪಕ್ಕದಲ್ಲೇ ಇಲ್ಲಿಗೆ ಇದಾಗಿ ಒಂದ್ ಸೈಡ್
ಇಲ್ಲಿ ಏನಾದ್ರು 2 ಮರಗಳಿದೆ, ಅದಕ್ಕೆ ಅದನ್ನ ಯಾವ ರೀತಿ ಅದನ್ನ ತಾಂತ್ರಿಕವಾಗಿ ಮಾಜೂರಾಗಿರೋದ್ರಿಂದ ಅದು ಕೂಡ ಆಗುತ್ತೆ.
ಮಾಜರ್ ಆಗಿದೆ ಸರ್.
ಮುಂದೆ ಒಂದು ಸ್ವಲ್ಪ ವೆಟ್ರಿಫೈ ಇದು ನಮ್ಮ ಇಂಟರ್ಲಾಕ್ ಹಾಕಿ ಕೊಡಬೇಕು ಅನ್ನೋದು ಟೈಲ್ಸ್ ಹೇಳಿದ್ದಾರೆ. ಇದನ್ನು ಉದ್ಘಾಟನೆ ಹೊತ್ತಿಗೆ ಅದನ್ನು ಕೂಡ ಪೂರ್ಣಗೊಳಿಸುವಂಥ ನಿಟ್ಟಿನಲ್ಲಿ ಗಮನ ಹರಿಸ್ತೀವಿ. ಎಲೆಕ್ಟ್ರಿಕಲ್ ಡ್ರಾಯಿಂಗ್ ಬಂದಿರಲಿಲ್ಲ, ವಿತಿನ್ 2 ಡೇಸಲ್ಲಿ ಎಲೆಕ್ಟ್ರಿಕಲ್ ಡ್ರಾಯಿಂಗ್ನು ಕೂಡ ಸಂಬಂಧಪಟ್ಟಂಥ ಕಾಂಟ್ರಾಕ್ಟರ್ಗೆ ಅದನ್ನು ಪ್ಲಾನ್ ಒದಗಿಸ್ಕೊಡ್ತೀವಿ. ಅದು ಜರೂರು ಅವರು ಕೂಡ ಫಾಸ್ಟ್ ಇದ್ದಾರೆ ನಾವು ಹೇಳಿದ್ಮೇಲೆ, ಏಕೆಂದರೆ ಅವರು ಸೋಮಶೇಖರ್ ಅಂತ ಅವರು ತುಂಬಾ ಫಾಸ್ಟ್ ಇದು, ಸೈಟ್ ಇಂಜಿನಿಯರ್ಸ್ ಕೂಡ ಇಲ್ಲೇ ಇದ್ದಾರೆ, ಅವರು ಜವಾಬ್ದಾರಿ ಕೆಲಸ ಮಾಡ್ತಾರೆ. ಒಟ್ಟಾರೆ ನನ್ನ ಪ್ರಕಾರ ವಿತಿನ್ 2 ಮಂತ್ಸ್ ಒಳಗಡೆ ಎಲ್ಲ ಕಾಮಗಾರಿ ಪೂರ್ಣಗೊಳ್ಳಬೇಕು ಅನ್ನೋದು ಸೂಚನೆಯನ್ನು ನೀಡಿದ್ದೀವಿ. ಇನ್ನು 60 ದಿವಸ ಪೂರ್ಣಗೊಳ್ಳಬೇಕು. ಒಂದು ಶುಭ ದಿವಸ ಮಾನ್ಯ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರು, ಲಾ ಮಿನಿಸ್ಟ್ರು, ನಮ್ಮ DC ಮಿನಿಸ್ಟ್ರನ್ನ ದಿನಾಂಕನ ಪಡ್ಕೊಂಡು ಉದ್ಘಾಟನೆ ಮಾಡಲಿಕ್ಕೂ ಕೂಡ ಕ್ರಮ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಭಾಗದ ಕೆರೆಗಳಿಗೆ ನೀರು ಹರಿಸುವ ಕಾಚಿನಹಳ್ಳಿ ಏತ ನೀರಾವರಿ ಯೋಜನೆಯ ಮೂರನೇ ಹಂತದ ನೀರು ಹರಿಸುವ ಕಾರ್ಯಕ್ಕೆ ಶಾಸಕ HD Revanna ಚಾಲನೆ. ಇದರೊಂದಿಗೆ ನೀರಿನ ಸಂಪೂರ್ಣ ಬಳಕೆಗೆ ಅಡ್ಡಿಯಾಗಿರುವ ಸಮಸ್ಯೆಗಳ ಕುರಿತಾಗಿ ಅಧಿಕಾರಿಗಳೊಂದಿಗೆ ಸ್ಥಳದಲ್ಲೇ ಪಟ್ಟಿ ಮಾಡಿಕೊಂಡ ರೇವಣ್ಣನವರು. ಎಂಎಲ್ಸಿ ಡಾಕ್ಟರ್ ಸೂರಜ್ ರೇವಣ್ಣ ಉಪಸ್ಥಿತಿ. ತಾಲೂಕಿನ ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆ, ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಣ್ಣೇಗೌಡ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಹೋಬಳಿ ಭಾಗದ ಮುಖಂಡರು. ಪಟ್ಟಣದಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ನೂತನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನ್ಯೂ ಸ್ಪರ್ಶ್ ಲೈಫ್ ಲೈನ್ ಆಸ್ಪತ್ರೆ ಅಕ್ಟೋಬರ್ 13ರ ಸೋಮವಾರದಂದು ಉದ್ಘಾಟನೆ. ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡರಿಂದ ಉದ್ಘಾಟನೆ ಎಂದ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಲೋಕೇಶ್. ಹಾಗೂ ಪಟ್ಟಣದಲ್ಲಿ 10 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕೋರ್ಟ್ ಕಟ್ಟಡದಲ್ಲಿ ಒಂದು ಕಟ್ಟಡದಿಂದ ಮತ್ತೊಂದು ಕಟ್ಟಡಕ್ಕೆ ಸಂಪರ್ಕ ಕಲ್ಪಿಸುವ ಸ್ಕೈವಾಕ್ ನಿರ್ಮಾಣಕ್ಕೆ 36 ಲಕ್ಷ ರೂನ ಕ್ರಿಯಾ ಯೋಜನೆ, ಶಾಸಕ ಸಿಎನ್ ಬಾಲಕೃಷ್ಣ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.